ನಮಸ್ತೆ friends, welcome to Simple Mom Prema Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಆರಂಭಿಸೋಣ. ಫ್ರೆಂಡ್ಸ್, ಇವತ್ತು ರವಿವಾರ ವಾರ, ರೋಹಿತಂದು ಸ್ಕೂಲ್ ಸೂಟಿ ಅದ, ಹಂಗಾಗಿ ಮನ್ಯಾಗೆ ಅದ ನೋಡ್ರಿ ಅವ. ಅವ್ನಿಗೀಗ ನಾಷ್ಟ ಹಾಕಿಕೊಟ್ಟೆ. ಇವತ್ತು ನಾಷ್ಟ ದೋಸೆ ನೋಡ್ರಿ, ನಾಷ್ಟ ಮಾಡಿ ಹಾಕಿಕೊಟ್ಟಿನಿ, ತಿನ್ಕೋತ ಕುಂತಾನವ. ಅದೇ ರೀತಿ ನಾಷ್ಟ ಆದ್ಮ್ಯಾಗ ಮತ್ತೊಮ್ಮೆ ಗ್ಯಾಸ್ ಒಲೆ ನಾವು ಮತ್ತೊಮ್ಮೆ ಸ್ವಚ್ಛ ಮಾಡಿ ಒರೆಸ್ಲಾಕತ್ತೀನಿ ನೋಡ್ರಿ ನಾನು. ಬಟ್ಟೆಯಿಂದ ಅಂದರೆ ಎಣ್ಣೆ ಅದು ಸಿಡ್ದಿರ್ತದೆ, ಇನ್ಕ ದೋಸೆ ಮಣ್ಣೆಲ್ಲ ಫ್ರೆಂಡ್ಸ, ಎಣ್ಣೆ ಅದು ಸಿಡ್ದಿರ್ತದೆ ಅಂಥೇಳಿ ಮತ್ತು ಒಮ್ಮೆ ಈ ರೀತಿ ನೀಟಾಗಿ ಒರೆಸ್ಕೊಂಡು ಅಂತಂದ್ರೆ ಎಲ್ಲನೂ ಸ್ವಚ್ಛ ಅನ್ನಿಸ್ತದೆ ನೋಡ್ರಿ. ಅದೇ ರೀತಿ ಬಾಂಡೆ ನೋಡ್ರಿ, ಇನ್ನು ಬಾಂಡೆ ತಿಕ್ಬೇಕು ನಾನು. ಇದೆಲ್ಲ ಗ್ಯಾಸ್ ಒಲೆನ ಒರೆಸ್ಕೊಂಡಾದ್ಮ್ಯಾಗ ಬಾಂಡೆ ತಿಕ್ಬೇಕು ನೋಡ್ರಿ. ನಂದು ಕೂಡ ನಾಷ್ಟ ಆಗ್ಯದ. ನಾನು ರೋಹಿತ್ ಇಬ್ಬರು ಕೂಡ ತಿನ್ನಾಕತ್ತಿದ್ದೇವೆ. ನಂದು ತಿನ್ನೋದಾಯ್ತು, ಇನ್ನೂ ಕೂಡ ಒಂದು ತಿನ್ನೋದಾಗಿಲ್ಲ ನೋಡ್ರಿ. ಇನ್ನೂ ತಿನ್ಕೋತ ಕುಂತಾನವ. ತಿನ್ನೋದು ಭಾಳ ನಿಧಾನವಾಗಿ ತಿಂತಾನ ನೋಡ್ರಿ ಅವ. ಜಲ್ದಿ ಜಲ್ದಿ ಯಾವ ಕೆಲಸನೂ ಜಲ್ದಿ ಮಾಡೋದೇ ಇಲ್ಲ, ಹಾಗಾಗಿ ಇನ್ನೂ ತಿನ್ಕೋತ ಕೂತಾನ. ನಾನು ಇಲ್ಲಿ ಕೆಲಸ ಮಾಡ್ಲಕ್ಕಂತೇಳಿ ಒಳಗೆ ಅಡುಗೆ ಮನ್ಯಾಗ ಬಂದು ನೋಡ್ರಿ ಫ್ರೆಂಡ್ಸ. ಅದೇ ರೀತಿ ಇಲ್ಲಿ ನೋಡ್ತಿರ್ಬೋದು, ನಾಷ್ಟ ಆದ್ಮ್ಯಾಗ ಚಹಾ ಕೂಡ ಕುಡ್ದಿದ್ದಾಯಿತು. ಇವತ್ತು ಪಲ್ಯ ಏನಂತಂದ್ರೆ ನಿನ್ನಿದು ಹಾಗಲಕಾಯಿ ಪಲ್ಯನೇ ಜಾಸ್ತಿ ಅದ ಫ್ರೆಂಡ್ಸ್. ಅದು ತಿನ್ನಲೇ ಇಲ್ಲ ನಿನ್ನ ಹಸ್ಬೆಂಡ, ಅಲ್ಲಿ ಹೊರಗಡೆ ಊಟ ಮಾಡಿ ಬಂದರು. ಹಂಗಾಗಿ ಇಷ್ಟು ಉಟ್ಟು ಹಂಗಾದ ಪಲ್ಯ. ಪಲ್ಯ ಏನು ಮಾಡೋದಿಲ್ಲ ಇವತ್ತು. ಹಾಲು ಕೂಡ ಬಂದವು, ಹಾಲನ್ನು ಕಾಸಿಟ್ಟು ನೋಡ್ರಿ. ಅದೇ ರೀತಿ ಇನ್ನೂ ಸುಡ್ತಾವು, ತಣ್ಣಗಾದ್ಮ್ಯಾಗ ಫ್ರಿಜ್ ಒಳಗೆ ಇಡ್ತೀನಿ ಆಮೇಲೆ. ಫ್ರೆಂಡ್ಸ, ಹಂಗೆ ನೋಡ್ತಿರ್ಬೋದು ಬಾಂಡೆ ಎಷ್ಟು ಅದಾವು, ಕುರ್ನ ತಿಕ್ಕಬೇಕು. ರಾತ್ರಿ ತಿಕ್ ಮಲ್ಕೊಂಡಿಲ್ಲ ನೋಡ್ರಿ, ಹಂಗಾಗಿ ಇಷ್ಟೊಂದು ಬಾಂಡೆಗಳದಾವು, ಇವಕ್ಕನ್ನೆಲ್ಲ ತಿಕ್ಕಿಟ್ಬೇಕು ಇವಾಗ. ಅದೇ ರೀತಿ ರೋಹಿತ್ ಇವಾಗ ನಾಷ್ಟ ತಿನ್ನೋದಾಯ್ತ, ಒಂದು ಆಟ ಆಡ್ಕೋತ ಕುಂತ ನೋಡ್ರಿ ಇಲ್ಲಿ. ಇನ್ನೂ ಹೋಮ್ವರ್ಕ್ ಮಾಡ್ಬೇಕವ. ನಾಷ್ಟ ಆದ್ಮ್ಯಾಗ ಇವಾಗ ಹೋಮ್ವರ್ಕ್ ಮಾಡಪ್ಪ ಅಂತಂದ್ರೆ ಆಟ ಆಡ್ತೀನಿ ಮಮ್ಮಿ ಅಂತಂದ, ಹಂಗಾಗಿ ಆಡಲಿ ಅಂತ ಹೇಳಿ ಬಿಟ್ಟೀನಿ. ಇದಕ್ಕೇನೋ ಬಾಲ್ ಕರ್ಚಿಪ್ ಕೊಟ್ಟಿನ ತೊಗೊಂಡ್ಬಿಟ್ಟು ಅದಕ್ಕೆ ಬಾಲ್ ಕಟ್ಟಿ ಆ ಬಾಲನ್ನು ಈ ರೀತಿ ಕಟ್ಗೆ ಕಟ್ಟಿ ಆಟ ಆಡ್ಲಕತ್ತ ನೋಡ್ರಿ ಅವ. ಹಂಗೆ ಇವಾಗ ಇನ್ನೂ ಹೋಮ್ವರ್ಕ್ ಅದ ಒಂದು, ನಿನ್ನೆ ಮಾಡಿದ್ದ ಇನ್ನೊಂದು ಸ್ವಲ್ಪ ಹೋಮ್ವರ್ಕ್ ಅದ, ಆಡಲಿ ಅಂಥೇಳಿ ನಾನೇ ಬಿಟ್ಟು ನೋಡ್ರಿ. ಇವತ್ತಿನ ಟಾಪಿಕ್ ಏನಂತಂದ್ರೆ ಬೆಳಿಗ್ಗೆ ಬೇಗನೆ ಏಳ್ಬೇಕಂತಂದ್ರೆ ಇಲ್ಲಿ ನಾನು ಕೆಲವೊಂದು ಟ್ರಿಕ್ಸ್ಗಳನ್ನು ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ. ಅವಕ್ಕೂರ್ನ ನೀವು ಫಾಲೋ ಮಾಡಿದ್ರಿ ಅಂತಂದ್ರೆ ಬೆಳಿಗ್ಗೆ ಬೇಗನೆ ಎದ್ಬಿಟ್ಟು ಪಟ ಪಟ ಕೆಲಸನ ಮಾಡ್ಕೋಬೋದು ನೋಡ್ರಿ.
ಮೊದಲನೆಯದಾಗಿ ನಮ್ಗೆ ಸ್ಪಷ್ಟವಾದ ಒಂದು ಗುರಿ ಎಂಬುದು ಇರ್ಬೇಕು ನೋಡ್ರಿ ಫ್ರೆಂಡ್ಸ್. ಅಂದ್ರೆ ಬೆಳಿಗ್ಗೆ ಬೇಗ ಯಾಕೆ ಎಚ್ಚರ ಆಗಬೇಕು ಎಂಬುದಕ್ಕೆ ಕಾರಣ ಇರಬೇಕು. ಅಂದ್ರೆ ನಾವು ಬೆಳಿಗ್ಗೆ ಎದ್ಬಿಟ್ಟು ವ್ಯಾಯಾಮ ಮಾಡೋಕೆ ಹೇಳ್ಬೇಕನ್ನೇ, ಇಲ್ಲಾಂದ್ರೆ ಓದ್ಲಿಕ್ಕೆ ಅಂತ ಹೇಳ್ಬೇಕನ್ನೇ, ಇಲ್ಲಾಂದ್ರೆ ಏನಾದರೂ ಕೆಲಸ ಅದ ಅಂಥೇಳಿ ಅದ್ರ ಸಲುವಾಗಿ ಹೇಳ್ಬೇಕಂತ ಹೇಳಿ ಈ ರೀತಿ ಒಂದು ಸ್ಪಷ್ಟವಾದ ಗುರಿ ಇತ್ತಂದ್ರೆ ಆವಾಗ ಜಲ್ದಿನೇ ನಮ್ಗೆ ಎದ್ದೇಳಕ್ಕೆ ಇದು ಸುಲಭ ಆಗುತ್ತೆ ನೋಡ್ರಿ. ಅಂದ್ರೆ ಸ್ಪಷ್ಟವಾದ ಒಂದು ಗುರಿ ಇತ್ತಂದ್ರೆ ಅವಾಗ ಬೇಗನೆ ಏಳಕ್ಕೆ ನಮ್ಗೆ ಸಹಾಯ ಆಗತ್ತೆ ನೋಡ್ರಿ. ಹಾಗೆ ಮುಂದಿನದು ಏನಂದ್ರೆ ನಾವು ರಾತ್ರಿ ಬೇಗನೆ ಮಲ್ಕೋಬೇಕು ನೋಡ್ರಿ. ಅಂದ್ರೆ ರಾತ್ರಿ ನಾವು ಟೈಮ್ ಟು ಟೈಮ್ ಮಲ್ಕೊಳಿಕಂದ್ರೆ ಬೆಳಿಗ್ಗೆ ಏಳಕ್ಕೆ ನಮ್ಗೆ ಕಷ್ಟ ಆಗತ್ತೆ ನೋಡ್ರಿ. ಅಂದ್ರೆ ನಮ್ಗೆ ಕನಿಷ್ಠ ರಾತ್ರಿ ಏನಿಲ್ಲಪ್ಪ ಅಂತಂದ್ರೆ 6ರಿಂದ 8 ಗಂಟೆಗಳ ಕಾಲ ನಿದ್ದೆ ಮನುಷ್ಯನಿಗೆ ಬೇಕೇ ಬೇಕು ನೋಡ್ರಿ. ನಿದ್ದೆ ಸರಿಯಾಗಿ ಆಗ್ಲಿಕ್ಕ ಅಂತಂದ್ರೆ ಬೆಳಿಗ್ಗೆ ನಮ್ಗೆ ಏಳಕ್ಕೆ ಕಷ್ಟ ಆಗುತ್ತೆ. ಒಂದು ವೇಳೆ ನಾವು ನಮ್ಗೆ ಜೋರು ಮಾಡಿಕೊಂಡು ನಾವು ಎದ್ವಿ ಅಂತಂದ್ರೆ ಆವಾಗ ಮನುಷ್ಯನಿಗೆ ಏನೋ ಒಂಥರ ಆಲಸ್ಯತನ ಬರ್ತದೆ. ಅಂದ್ರೆ ನಾವು ನಮ್ಗೆ ರಾತ್ರಿ ಸರಿಯಾಗಿ ನಿದ್ದೆ ಆಗಿರೋದಿಲ್ಲ. ಆವಾಗ ನಾವು ಬೆಳಿಗ್ಗೆ ಬೇಗನೆ ಎದ್ವಿ ಅಂತಂದ್ರೆ ಅಲ್ಲಿ ಆಲಸ್ಯತನ ಎಂಬುದು ನಮ್ಗೆ ಸಾಮಾನ್ಯವಾಗಿ ಬಂದೇ ಬರ್ತದೆ. ಹಂಗಾಗಿ ನಮ್ಗೆ ರಾತ್ರಿ ಸರಿಯಾಗಿ ನಾವು ಏನೂ ಇಲ್ಲ ಅಂತಂದ್ರೆ 6ರಿಂದ 8 ಗಂಟೆಗಳ ಕಾಲ ನಾವು ನಿದ್ದೆ ಮಾಡಿದ್ವಿ ಅಂತಂದ್ರೆ ನಮ್ಗೆ ಬೆಳಿಗ್ಗೆ ಬೇಗ ಏಳಕ್ಕೆ ನಮಗೇನು ಕಷ್ಟ ಆಗೋದಿಲ್ಲ ನೋಡ್ರಿ. ಹಾಗೆ ಮುಂದಿನದು ಏನಂತಂದ್ರೆ ನಾವು ಗಡಿಯಾರದಾಗ ನಾವು ಅಲಾರಾಮನ್ನು ಸರಿಯಾದ ರೀತಿಯಲ್ಲಿ ಸೆಟ್ ಮಾಡಿ ಇಡ್ಬೇಕು ನೋಡ್ರಿ. ಅಂತಂದ್ರೆ ಅಲಾರಾಮನ್ನು ನಾವು ಹಾಸಿಗೆಯಿಂದ ದೂರ ಇಟ್ಬಿಟ್ಟು ಮಲ್ಕೋಬೇಕು ನೋಡ್ರಿ. ನಾವು ಹಾಸಿಗೆ ಪಕ್ಕದಲ್ಲೇ ನಾವು ಅಲಾರಾಮನ್ನು ನಾವು ಇಡಬಾರ್ದು ನೋಡ್ರಿ. ಒಂದು ವೇಳೆ ನಮ್ಗೆ ಬೆಳಿಗ್ಗೆ ನಾವು ಅಂದ್ರೆ ನಾವು ಬೆಳಿಗ್ಗೆ 5 ಗಂಟೆಗೆ ಅಲಾರಾಮ್ ಇಟ್ಬಿಟ್ಟು ನಾವು ಮಲ್ಕೊಂಡಿದ್ವಿ ಅಂತಂದ್ರೆ ಬೆಳಿಗ್ಗೆ 5 ಗಂಟೆಗೆ ಅಲಾರಾಮ್ ಗಂಟೆ ಬಾರಿಸ್ತದೆ. ಅವಾಗ ನಾವು ಅಲಾರಾಮ್ ಗಂಟೆಯನ್ನು ನಾವೇನು ಮಾಡಿ ಆಫ್ ಮಾಡಿಬಿಟ್ಟು ಮತ್ತೆ ಮಲ್ಕೊಂಡ್ಬಿಡ್ತೇವೆ. ಅವಾಗ ಬೆಳಿಗ್ಗೆ 5 ಗಂಟೆ ಹೋಗಿ 6 ಗಂಟೆ 7 ಗಂಟೆ ಆದರೂ ನಮ್ಗೆ ಎಚ್ಚರಿಕೆನೇ ಆಗೋದಿಲ್ಲ ನೋಡ್ರಿ. ಹಾಗಾಗಿ ನಾವು ಗಡಿಯಾರದಲ್ಲಿ ಅಲಾರಾಮನ್ನು ಸೆಟ್ ಮಾಡಿರ್ತೇವಲ್ಲ ಫ್ರೆಂಡ್ಸ, ಆ ಗಡಿಯಾರದ ಅಲಾರಾಮನ್ನು ನಾವು ದೂರ ಇಟ್ಬಿಟ್ಟು ನಾವು ಮಲ್ಕೋಬೇಕು ನೋಡ್ರಿ. ಆವಾಗ ಅಲಾರಾಮ್ ಗಂಟೆ ಬಾರಿಸ್ತು ಅಂತಂದ್ರೆ ಅದನ್ನು ನಾವು ಆಫ್ ಮಾಡ್ಲಕ್ಕೆ ಅಂಥೇಳಿ ಎದ್ಬಿಟ್ಟು ನಾವು ಆಫ್ ಮಾಡಕ್ಕಂಥೇಳಿ ಏಳಲೇಬೇಕಾಗತ್ತೆ. ಆವಾಗ ನಾವು ಎದ್ವಿ ಅಂತಂದ್ರೆ ಎಚ್ಚರ ಆಗುತ್ತೆ ನೋಡ್ರಿ. ಹಂಗಾಗಿ ನಾವು ಗಡಿಯಾರದಲ್ಲಿ ಏನಾದರೂ ಅಲಾರಾಮನ್ನು ಸೆಟ್ ಮಾಡಿದ್ವಿ ಅಂತಂದ್ರೆ ದೂರ ಇಟ್ಬಿಟ್ಟು ನಾವು ಮಲ್ಕೋಬೇಕು ನೋಡ್ರಿ. ಪಕ್ಕದಲ್ಲೇ ಇಟ್ಕೊಂಡ್ಬಿಟ್ಟು ಮಲ್ಕೋಬಾರ್ದು ನೋಡ್ರಿ. ಅಂದ್ರೆ ಗಡಿಯಾರದ ಅಲಾರಾಮನ್ನು ದೂರ ಇಟ್ಟು ಮಲ್ಕೊಂಡ್ವಿ ಅಂದ್ರೆ ನಮ್ಗೆ ಬೇಗನೆ ಅದನ್ನು ಆಫ್ ಮಾಡ್ಲಕ್ಕೆ ಅಂಥೇಳಿ ನಾವು ಎದ್ದು ಏಳಲೇಬೇಕಲ್ಲ ಫ್ರೆಂಡ್ಸ, ಆವಾಗ ನಮ್ಗೆ ಸಲೀಸಾಗಿ ಎಚ್ಚರ ಆಗುತ್ತೆ ನೋಡ್ರಿ. ಹಾಗೆ ಮುಂದಿನದು ಏನಂತಂದ್ರೆ ನಾವು ಬೆಳಿಗ್ಗೆ ನಾವು ಏನೇನು ಕಾರ್ಯ ಅಂದರೆ ಏನೇನು ಕೆಲಸ ಮಾಡಬೇಕು, ಏನೇನು ಮಾಡಬಾರ್ದು ಅಂಥೇಳಿ ಒಂದು ನಿರ್ದಿಷ್ಟವಾದ ಯೋಜನೆಯನ್ನು ನಾವು ರೂಪಿಸ್ಕೋಬೇಕು ನೋಡ್ರಿ ಫ್ರೆಂಡ್ಸ. ಅಂದ್ರೆ ಇವತ್ತು ಈ ಕೆಲಸ ಮಾಡಬೇಕು, ಈ ಕೆಲಸ ಮುಗಿದಾದ್ಮ್ಯಾಗ ಈ ಕೆಲಸ ಮಾಡಬೇಕು, ಈ ಕೆಲಸ ಮುಗಿದಾದ್ಮ್ಯಾಗ ಈ ಕೆಲಸ ಮಾಡಬೇಕು ಅಂಥೇಳಿ ಒಂದು ಈ ರೀತಿ ನಾವೊಂದು ಕಾರ್ಯದ ಯೋಜನೆ ಅಂದರೆ ಕೆಲಸದ ಯೋಜನೆಯನ್ನು ನಾವು ರೂಪಿಸ್ಕೊಂಡ್ವಿ ಅಂತಂದ್ರೆ ನಮ್ಗೆ ಅವಾಗ ಅಂದ್ರೆ ನಾವು ಏನು ಮಾಡಬೇಕು ಎಂಬುದು ನಮ್ಗೆ ಮೊದಲೇ ಗೊತ್ತಿತ್ತಂದ್ರೆ ಅವಾಗ ನಾವು ಉತ್ಸಾಹದಿಂದ ಎದ್ದೇಳಕ್ಕೆ ಇದೊಂದು ಸಹಾಯ ಆಗುತ್ತೆ ನೋಡ್ರಿ. ಅಂದ್ರೆ ನಾವು ಬೆಳಿಗ್ಗೆ ಏನು ಮಾಡಬೇಕು, ಏನು ಬಿಡಬೇಕು ಅಂಥೇಳಿ ನಾವೊಂದು ಯೋಜನೆಯನ್ನು ನಾವು ಮಲಗೋಕ್ಕಿಂತ ಮುಂಚೆನೇ ನಾವು ಆ ಯೋಜನೆಯನ್ನು ನಾವು ರೂಪಿಸ್ಕೊಂಡು ಮಲ್ಕೊಂಡ್ವಿ ಅಂತಂದ್ರೆ ನಮ್ಗೆ ಇದು ಬೆಳಿಗ್ಗೆ ಬೇಗನೆ ಏಳಕ್ಕೆ ಒಂದು ಈ ಯೋಜನೆ ಸಹಾಯ ಆಗುತ್ತೆ ನೋಡ್ರಿ. ಹಾಗೆ ಮುಂದಿನ ಟಿಪ್ಸ್ ಏನಂತಂದ್ರೆ, ನಾವು ಮಲಗುವ ಮೊದಲು ನಾವು ಫೋನನ್ನು ನಾವು ಹೆಚ್ಚಾಗಿ ಬಳಸಬಾರ್ದು ನೋಡ್ರಿ. ಅಂದ್ರೆ ನಾವು ಮಲಗುವ ಮುಂಚೆ 1 ಅವರ್ ಮುಂಚೆನೇ ನಾವು ಫೋನನ್ನು ನಾವು ಅದರಲ್ಲಿ ಏನು ಕೆಲಸ ಇರ್ತದೆ ಅದನ್ನೆಲ್ಲ ನಾವು ಮಾಡಿಬಿಟ್ಟು ನಾವು ಮಲ್ಕೋಬೇಕು ನೋಡ್ರಿ. ಅಂದ್ರೆ ಮಲಗುವಾಗ ನಾವು ಹೆಚ್ಚಾಗಿ ಫೋನನ್ನು ನಾವು ಯೂಸ್ ಮಾಡಬಾರ್ದು. ಇದು ಕೂಡ ನಮ್ಗೆ ಬೇಗನೆ ಅಂದ್ರೆ ಫೋನ್ ನೋಡ್ಕೋತಾ ಕುಂತ್ವಿ ಅಂತಂದ್ರೆ ಅವಾಗ ನಮ್ಗೆ ನಿದ್ದೆನೇ ಬರೋದಿಲ್ಲ, ಟೈಮ್ ಹೋಗ್ಬಿಡ್ತದೆ. 11 ಗಂಟೆ 12 ಗಂಟೆ ಆದರೂ ನಮ್ಗೆ ನಿದ್ದೆನೇ ಬರೋದಿಲ್ಲ. ಹಾಗಾಗಿ ಅಷ್ಟೊಂದು ನಾವು ಫೋನ್ ನೋಡ್ಕೋತಾ ಒಂದು ಸ್ವಲ್ಪ ನೋಡಿದ್ರೆ ಆಯಿತು ಅಂಥೇಳಿ ಫೋನನ್ನು ನಾವು ಮಲಗುವಾಗ ಹಿಂಗೆ ನೋಡ್ಕೋತಾ ಕುಂತ್ವಿ ಅಂತಂದ್ರೆ ಅವಾಗ 12 ಗಂಟೆ ಆದರೂ ಕೂಡ ನಮ್ಗೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಅಷ್ಟೊಂದು ನಾವು ಫೋನಲ್ಲಿ ನಾವು ಮಗ್ನರಾಗ್ಬಿಟ್ಟಿರ್ತೀವಿ. ಹಾಗಾಗಿ ನಾವು ಮಲಗುವ ಮೊದಲು ಫೋನನ್ನು ನಾವು ಹೆಚ್ಚಾಗಿ ನೋಡಬಾರ್ದು ನೋಡ್ರಿ. ಅದೇ ರೀತಿ ಆವಾಗ ನಾವು ಫೋನನ್ನು ನಾವು ನೋಡ್ಕೋತಾ ಕುಂತ್ವಿ ಅಂದ್ರೆ ಟೈಮ್ ಹೋಗಿದ್ದೆ ನಮ್ಗೆ ಗೊತ್ತಾಗೋದಿಲ್ಲ. ಮತ್ತು ನಿದ್ದೆ ರಾತ್ರಿ ಸರಿಯಾಗಿ ನಿದ್ರೆ ಆಗೋದಿಲ್ಲ. ನಿದ್ರೆ ಆಗ್ಲಿಕ್ಕಂದ್ರೆ ಬೆಳಿಗ್ಗೆ ನಮ್ಗೆ ಬೇಗನೆ ಏಳಕ್ಕೆ ಕಷ್ಟ ಆಗುತ್ತೆ ನೋಡ್ರಿ. ಹಾಗಾಗಿ ಮಲಗುವ ಮೊದಲು ನಾವು ಫೋನನ್ನು ನಾವು ಹೆಚ್ಚಾಗಿ ಬಳಸಬಾರ್ದು. ಅದೇ ರೀತಿ ನಾವು ಮಲಗುವ ಕೋಣೆಯಲ್ಲಿ ನಾವು ಬ್ಲೂ ಲೈಟನ್ನು ನಾವು ಹಚ್ಕೊಂಡ್ಬಿಟ್ಟು ಮಲಗಬಾರ್ದು ನೋಡ್ರಿ. ಇದು ನಿದ್ದೆಯನ್ನು ಏನು ಮಾಡ್ತದೆ, ಕೆಡಿಸ್ತದೆ ನೋಡ್ರಿ. ಹಾಗಾಗಿ ಮಲಗುವ ಕೋಣೆಯಲ್ಲಿ ಆದಷ್ಟು ಮಂದ ಮಂದ ಬೆಳಕಿರೋಂಥ ಲೈಟನ್ನು ನಾವು ಹಾಕೊಂಡ್ಬಿಟ್ಟು ನಾವು ಮಲ್ಕೊಂಡ್ವಿ ಅಂತಂದ್ರೆ ಅವಾಗ ನಿದ್ರೆ ಎಂಬುದು ಸರಿಯಾಗಿ ಆಗುತ್ತೆ ನೋಡ್ರಿ. ಮತ್ತು ನಮ್ಗೆ ಇದು ಬೆಳಗ್ಗೆ ನಿದ್ರೆ ಸರಿಯಾಗಿ ಆಯ್ತಂದ್ರೆ ನಮ್ಗೆ ಬೆಳಿಗ್ಗೆ ಬೇಗನೆ ಏಳಕ್ಕೆ ಒಂದು ಸಹಾಯ ಆಗುತ್ತೆ ನೋಡ್ರಿ. ಅದೇ ರೀತಿ ನಾವು ಬೆಳಿಗ್ಗೆ ಬೇಗನೆ ಎದ್ದು ಕೂಡಲೇ ಮೊದಲು ಏನು ಮಾಡ್ಬೇಕಂತಂದ್ರೆ ಒಂದು ಗ್ಲಾಸ್ ಬೆಚ್ಚಗೆನೆ ನೀರನ್ನು ನಾವು ಕುಡಿಬೇಕು ನೋಡ್ರಿ. ಈ ರೀತಿ ನಾವು ನೀರನ್ನು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಏನೋ ಒಂಥರ ಎನರ್ಜಿ ಸಿಗುತ್ತೆ ನೋಡ್ರಿ. ಅಂದ್ರೆ ಅದೇ ರೀತಿ ನೀರನ್ನು ಕುಡಿಯೋದ್ರಿಂದ ನಮ್ಗೆ ನಮ್ಮ ದೇಹದಲ್ಲಿರ್ತಕ್ಕಂತಹ ತ್ಯಾಜ್ಯಗಳೆಲ್ಲ ಹೊರಗೆ ಬರ್ಲಾಕ ಇದು ಕೂಡ ಈ ನೀರು ಕೂಡ ನಮ್ಗೆ ಹೆಲ್ಪ್ ಆಗುತ್ತೆ ನೋಡ್ರಿ. ಅದೇ ರೀತಿ ಮುಂದೆ ಏನು ಮಾಡ್ಬೇಕಂತಂದ್ರೆ ಆಮೇಲೆ ನಾವು ಹಿತವಾದ ಸಂಗೀತವನ್ನು ಕೇಳ್ಬೇಕು ನೋಡ್ರಿ. ಅಂದ್ರೆ ಬೆಳಿಗ್ಗೆ ನಾವು ಈ ರೀತಿ ಹಿತಮಿತವಾದ ಸಂಗೀತವನ್ನು ನಾವು ಕೇಳೋದ್ರಿಂದ ಏನೋ ಒಂಥರ ಮೈಂಡಿಗೆ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ. ಮತ್ತು ಆನಂತರ ನಾವು ನಮ್ಗೆ ಮೋಟಿವೇಶನ್ ಸಿಗುವಂಥ ಯಾವುದಾದ್ರೂ ಪುಸ್ತಕವನ್ನು ನಾವು ಓದ್ಬೇಕು ನೋಡ್ರಿ ಬೆಳಿಗ್ಗೆ. ಈ ರೀತಿ ಒಂದು 10 ನಿಮಿಷಗಳ ಕಾಲ ನಮಗೆ ಮೋಟಿವೇಶನ್ ಸಿಗುವಂತಹ ಪುಸ್ತಕಗಳನ್ನು, ಕತೆಗಳನ್ನು ನಾವು ಓದೋದ್ರಿಂದ ನಮ್ಮ ಆ ದಿನ ಸುಗಮವಾಗಿ ಸಾಗ್ಲಿಕ್ಕೆ ಈ ಎಲ್ಲ ಟಿಪ್ಸ್ಗಳು ಸಹಾಯ ಆಗುತ್ತೆ ನೋಡ್ರಿ. ನಾನು ಹೇಳ್ಕೊಟ್ಟಂಥ ಎಲ್ಲ ಟ್ರಿಕ್ಸ್ಗಳನ್ನು ನೀವು ಬಳಕೆ ಮಾಡಿದ್ರಿ ಅಂತಂದ್ರೆ ನಮ್ಗೆ ಬೆಳಿಗ್ಗೆ ಬೇಗನೆ ಏಳಕ್ಕೆ ಇವೆಲ್ಲ ನಮ್ಗೆ ಸಹಾಯಕ ಆಕ್ಕಾವ ನೋಡ್ರಿ. ನಾನು ಸಾಮಾನ್ಯವಾಗಿ ಈ ಎಲ್ಲ ಟ್ರಿಕ್ಸ್ಗಳನ್ನೇ ನಾನು ಯೂಸ್ ಮಾಡ್ತೀನಿ ನೋಡ್ರಿ. ನಾನು ಯೂಸ್ ಮಾಡೋದನ್ನು, ಅಂದ್ರೆ ನಾನು ಬಳಕೆ ಮಾಡುವಂಥ ಟಿಪ್ಸ್ಗಳನ್ನು ನಾನು ಇವತ್ತು ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿನಿ. ನಿಮಗೂ ಇಷ್ಟ ಆಯ್ತಂದ್ರೆ ಈ ಎಲ್ಲ ಟಿಪ್ಸ್ಗಳಲ್ಲಿ ನೀವು ಯಾವುದನ್ನು ಫಾಲೋ ಮಾಡ್ತೀರಿ ಎಂಬುದನ್ನು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ನೋಡಿರಿ ಫ್ರೆಂಡ್ಸ್, ಇವತ್ತು ನಾನು ಮೊನ್ನೆ ಶುಕ್ರವಾರ ನಮ್ಮೂರಲ್ಲಿ ಸಂತೆ ನಡೀತದ ಫ್ರೆಂಡ್ಸ. ಹಂಗಾಗಿ ನಾನು ಚವಳಿಕಾಯಿ ತಂದಿದ್ದೆ. ಅವಕ್ಕೂನ ಸೋಸೋದೇ ಆಗಿದ್ದಿಲ್ಲ. ಇವತ್ತು ರವಿವಾರ, ಇವತ್ತು ಸೋಸ್ಲಾಕತ್ತೀನಿ ನೋಡ್ರಿ. ಹಂಗೆ ಫ್ರಿಜ್ ಒಳಗೆ ಕಟ್ಟಿಟ್ಟಿದ್ದೆ, ಇವತ್ತು ಸೋಸ್ಕೋತ ಕುಂತೀನಿ. ಒಳಗೆ ರೋಹಿತ್ ಹೋಮ್ವರ್ಕ್ ಮಾಡ್ಕೋತ ಕುಂತಾನ. ಹಂಗೆ ಅವ್ನ ಮುಂದೆ ಕುಂತಂಗೂ ಆಗುತ್ತಾ, ಇವಕ್ಕೂನು ಸೋಸ್ದಂಗೂ ಆಗುತ್ತಾ ಅಂಥೇಳಿ ಇಲ್ಲಿ ಹೊರಗಡೆ ಕುಂತ್ಬಿಟ್ಟು ನಾನು ಇವಕ್ಕೂರ್ನ ಚವಳಿಕಾಯಿನ ಸೋಸ್ಲಾಕತ್ತೀನಿ ನೋಡ್ರಿ. ಎಳಿ ಹೋದಾವ ಫ್ರೆಂಡ್ಸ ಇವು. ನಾಳೆಗೆ ಸೋಮವಾರ ರೋಹಿತ್ಗೆ ಟಿಫಿನ್ ಕಟ್ಟಬೇಕಲ್ಲ ಫ್ರೆಂಡ್ಸ ಸ್ಕೂಲಿಗೆ. ಇತ್ತೆ ಚವಳಿಕಾಯಿ ಪಲ್ಯ ಮಾಡಿದ್ರಾಯ್ತು ಅಂತ ಹೇಳಿ ಅಂದ್ಕೊಂಡ್ಬಿಟ್ಟು ಇವಾಗ ಅದರದ್ದೆಲ್ಲ ಪ್ರಿಪ್ರೇಷನ್ನ ಇವಾಗಲೇ ಮಾಡ್ಲಕ್ಕೆ ಸೋಸ್ಬಿಟ್ಟು ಇಡಾಕತ್ತೀನಿ ನೋಡ್ರಿ. ನಾಳೆ ಬೆಳಿಗ್ಗೆ ಎದ್ದ ಕೂಡಲೇ ಅವಾಗ ಮತ್ತೆ ಕೆಲಸ ಇರ್ತಾವೆ, ಅದ್ರ ಜೊತೆ ಇದನ್ನ ಚವಳಿಕಾಯಿ ಸೋಸ್ಕೊಂತ ಕುಂತ್ರ ಮತ್ತು ಟೈಮ್ ಇರಂಗಿಲ್ಲ ಫ್ರೆಂಡ್ಸ್. ಹಂಗಾಗಿ ಇವಾಗಲೇ ಮುಂಚಿತವಾಗಿ ಇವಕ್ಕನ್ನೆಲ್ಲ ಸೋಸ್ಕೊಂಡು ಇಡ್ಲಾಕತ್ತೀನಿ ನೋಡ್ರಿ. ಅಂದ್ರೆ ನಾವು ಮಾಡುವ ಕೆಲಸವನ್ನು ಮುಂಚಿತವಾಗಿ ಈ ರೀತಿ ನಾವು ಆದಷ್ಟು ನಮಗೆ ಎಷ್ಟಾಗುತ್ತೆ ಹಿಂದಿನ ದಿನಾನೇ ನಾವು ಪ್ರಿಪೇರ್ ಮಾಡಿ ಇಟ್ಕೊಂಡ್ವಿ ಅಂತಂದ್ರೆ ಆ ದಿನ ಕೆಲಸ ಮಾಡೋಕೆ ನಮ್ಗೆ ಈಸಿ ಆಗುತ್ತೆ ನೋಡ್ರಿ. ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ, ನಾನು ಚವಳಿಕಾಯಿ ಎಳಿ ಅದಾವ ಫ್ರೆಂಡ್ಸ್. ಹಂಗಾಗಿ ಸ್ವಲ್ಪ ಬಿರುಸಿದ್ದು ಕೈಲೇ ಸೋಸ್ಲಾಕತ್ತೀನಿ, ಎಳಿ ಇದ್ದು ಈ ರೀತಿ ಈಳಿಗೆ ಸಹಾಯದಿಂದ ಹೆರ್ಸ್ಲಾಕತ್ತೀನಿ ನೋಡ್ರಿ. ಒಂದೊಂದು ತೊಗೊಂಡು ಕೈಲೇ ಸೋಸ್ಕೋತ ಕೂತ್ರ ಲೇಟ್ ಆಗುತ್ತಾ ಅಂಥೇಳಿ ಎಳಿ ಇದ್ದೂನ ಈ ರೀತಿ ನಾನು ಇಳಿಗೆಯಲ್ಲೇ ಸೋಸ್ಲಾಕತ್ತೀನಿ, ಬಿರುಸಿದ್ದುನ ಅವಕ್ಕೂರ್ನ ಕೈಲೇ ಈ ರೀತಿ ಮುರಿದು ಮುರಿದು ಸೋಸ್ಲಾಕತ್ತೀನಿ ನೋಡ್ರಿ. ಹಂಗೆ ರೋಹಿತ್ ಒಳಗಡೆ ಹೋಮ್ವರ್ಕ್ ಮಾಡ್ಕೋತ ಕುಂತಾನ. ನಾನು ಮಧ್ಯಾಹ್ನ ಇವತ್ತು ಅನ್ನ ಮಾಡೀನಿ. ಹಂಗೆ ಇವತ್ತು ಗಣಪತಿ ಹೋಗ್ತಾನಲ್ಲ ಫ್ರೆಂಡ್ಸ ರವಿವಾರ ದಿನ, ಹಂಗಾಗಿ ಅಕ್ಕ ಹೋಳ್ಗೆ ಮಾಡಿದ್ಲು, ಹೋಳ್ಗೆ ಕಟ್ಟಿನ ಸಾರ ಕೊಟ್ಟಾಳ. ಹಂಗಾಗಿ ನಾ ಏನು ಮಧ್ಯಾಹ್ನ ಅಡುಗೆ ಮಾಡಿಲ್ಲ. ಮಾಡಿದ್ರೆ ಒಮ್ಮೆ ಸಂಜೆಗೆ ಮಾಡ್ಬೇಕು ನೋಡ್ರಿ. ಹಸ್ಬೆಂಡ್ ಬಂದ್ಮ್ಯಾಗ ಆವಾಗ ಅವ್ರಿಗೆ ಚಪಾತಿ ಮಾಡಿಕೊಡ್ತೀನಿ. ನಮ್ಮ ಮನೇಲಿ ಯಾವಾಗ ನೋಡಿದ್ರೆ ಚಪಾತಿ ಮಾಡು, ಚಪಾತಿ ಚಪಾತಿ ಅಂಥೇಳಿ ಅಂತಾಳ ಅಂತ ಅನ್ಕೋಬ್ಯಾಡ್ರಿ. ಯಾಕಂದ್ರೆ ನಮ್ಮ ಮನೇಲಿ ಜಾಸ್ತಿ ರೊಟ್ಟಿನ ಉಣಂಗಿಲ್ಲ, ದಿನಾಲೂ ಚಪಾತಿನೇ ಬೇಕು ನಮ್ಮ ಮನ್ಯಾಗ. ಹಂಗಾಗಿ ಹಿಟ್ಟು ನಾದಿ ಇಟ್ಟಿರ್ತೀನಿ, ಅವ್ರು ಉಣ ಬಂದಾಗ ಬಿಸಿ ಮಾಡಿಕೊಡ್ತೀನಿ. ನಾಳೆಗೆ ರೊಟ್ಟಿ ಮಾಡ್ಬೇಕು ಅನ್ಕೊಂಡು ನೋಡ್ರಿ ಫ್ರೆಂಡ್ಸ. ಗಣಪತಿನೂ ಹೋಗಿರ್ತಾನೆ. ಎಷ್ಟು ದಿನ, 5 ದಿನ ಮನ್ಯಾಗ ಗಣಪತಿ ಕೂತಿದ್ದ, ಹಂಗಾಗಿ ರೊಟ್ಟಿ ಮಾಡಿಲ್ಲ ಒಟ್ಟ. ದಿನಾಲೂ ಡೈಲಿ ಚಪಾತಿ ಮತ್ತೇನಾದರೂ ಅದನ್ನ ಇದನ್ನ ಮಾಡಿದ್ನ. ಹಾಗಾಗಿ ನಾಳೆ ಸೋಮವಾರ ಗಣಪತಿ ಹೋಗಿರ್ತಾನಲ್ಲ ಫ್ರೆಂಡ್ಸ, ರೊಟ್ಟಿ ಮಾಡಿದ್ರಾಯ್ತು ಅಂಥೇಳಿ, ಮತ್ತು ಟಿಫಿನ್ಗೂ ಆಗುತ್ತೆ, ನಮಗೂ ತಿನ್ನಂಗೂ ಆಗುತ್ತೆ ಅಂಥೇಳಿ ಅದಕ್ಕೆ ರೊಟ್ಟಿ ಜೊತೆ ಚವಳಿಕಾಯಿ ಚಲೋ ಆಗುತ್ತಲ್ಲ ಪಲ್ಯ. ಮತ್ತು ಚಪಾತಿಯಾಗ ಅಂತಂದ್ರೆ ಚಲೋ ಆಗೋದಿಲ್ಲ, ಅಷ್ಟೊಂದು ರುಚಿ ಬರಂಗಿಲ್ಲ ಇದು. ರೊಟ್ಟಿ ಜೊತೆ ಚಲೋ ಆಗುತ್ತೆ ಅಂಥೇಳಿ ಇವಾಗಲೇ ಚವಳಿಕಾಯಿ ಸೋಸಿಡ್ಲಾಕತ್ತೀನಿ ನೋಡ್ರಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ವ್ಲಾಗನ್ನು ಮುಗಿಸ್ತೀನಿ. ವ್ಲಾಗ್ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ಮತ್ತೆ ನಾನು ಮುಂದಿನ ವಿಡಿಯೋದೊಂದಿಗೆ ನಿಮಗೆಲ್ಲ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಎಲ್ಲರಿಗೂ ಬಾಯ್.